ಎಲ್ಲರಿಗೂ ನಮಸ್ಕಾರ ರೀ. Riyas Kitchen ಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಇದು ಒಂದು ಪಾಂಪ್ಲೆಟ್ ಮೀನು, ಒಂದು ಅರ್ಧ ಕೆ ಜಿಯಷ್ಟು ನಾನು ಪಾಂಪ್ಲೆಟ್ ಮೀನು ಇದನ್ನು ಕ್ಲೀನಾಗಿ ತೊಳೆದು ಮತ್ತು ಈ ಥರ ಅಡ್ಡಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ. ನೋಡ್ಬೋದು ಪಾಂಪ್ಲೆಟ್ ಮೀನು. ಇದು ಪಾಂಪ್ಲೆಟ್ ಮೀನು ಇವತ್ತು ನಾನು ಫ್ರೈ ಮಾಡ್ತೀನಿ. ಇದು ಎಲ್ಲ ಸ್ಟಫಿಂಗ್ ಮಾಡ್ಕೊಂಡು ಮತ್ತು ಇದೆಲ್ಲ ಮ್ಯಾರಿನೇಟ್ ಮಾಡ್ಕೊಂಡು ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ಪಾಂಪ್ಲೆಟ್ ಮೀನನ್ನು ತೊಗೊಂಡಿದ್ದೇನೆ. ಈಗ ನಾವಿದಕ್ಕೆ ಸ್ಟಫಿಂಗ್ ಮಾಡಲಿಕ್ಕೆ ಬೇರೆ ಪದಾರ್ಥಗಳನ್ನು ತಗೊಳ್ಳೋಣ. ಅಂದರೆ ಇದು ನಾವು ಮ್ಯಾರಿನೇಟ್ ಮಾಡೋಕ್ಕೆ ನಮಗೆ ಇಲ್ಲಿ ನೀವು ನೋಡ್ಬೋದು, ನಾನಿಲ್ಲಿ ಇದು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟು, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟು ಒಂದು ಎರಡು ಸ್ಪೂನಷ್ಟು, ಎರಡೂವರೆ ಮೂರು ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪನೇ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಸ್ವಲ್ಪನೇ ಕಾಳುಮೆಣಸು, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದು, ಜೀರಿಗೆ ಪುಡಿ ಪುಡಿ ಮಾಡಿಟ್ಕೊಂಡಿದ್ದು, ಮತ್ತು ಸ್ವಲ್ಪನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕೊಳ್ಳೋಣ ರೀ. ಅಂದರೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತೊಗೊಂಡಿದ್ದೇನೆ. ಇದಕ್ಕೆ ಮತ್ತು ನಾವು ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಯಾಕಂತಂದರೆ ಉಪ್ಪು ಸ್ವಲ್ಪ ಖಾರ ಉಪ್ಪು ಹಿಡಿಬೇಕು ನೋಡಿರಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ. ಪಾಂಪ್ಲೆಟ್ ಮೀನು ತುಂಬ ಟೇ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಒಂಚೂರು ಅರಿಶಿನವನ್ನು ಹಾಕೋತಾ ಇದ್ದೇನೆ, ಯಾಕಂದರೆ ನಮಗೆ ಮೀನಿಗೆ. ಮತ್ತು ನೀವು ನೋಡ್ಬೋದು, ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಸಹ ತೊಗೊತಿದ್ದೇನೆ. ಇದನ್ನೆಲ್ಲ ನಾನು ಚೆನ್ನಾಗಿ ಇದಕ್ಕೆ ಚೆನ್ನಾಗಿ ನಾನು ಕಲಿಸ್ಕೊತಾ ಕಲಿಸ್ಕೊಂಡಾಗಿದೆ. ಈಗ ನೀವು ನೋಡ್ಬೋದು ರೀ, ನಾನಿಲ್ಲಿ ಫಸ್ಟ್ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಲಿಂಬೆಹಣ್ಣು ಸಹ ಹಿಂಡ್ಕೊತಾ ಇದ್ದೇನೆ. ಅಂದರೆ ನೋಡಿರಿ, ನಮಗೆ ಫಸ್ಟ್ ನಾವು ಫಿಶ್ಶು ಮ್ಯಾರಿನೇಟ್ ಮಾಡಬೇಕಾಗುತ್ತೆ.
ಈಗ ನೋಡ್ಬೋದು ಇನ್ನೊಂದು ಅರ್ಧ ಹೋಳು, ಅಂದರೆ ನಾನು ಒಂದು ಲಿಂಬೆ ಹಣ್ಣನ್ನು ಹಿಂಡ್ಕೋತಾ ಇದ್ದೇನೆ. ಇದಕ್ಕೆ ಮೇನ್ ಅಂತಂದರೆ ನೋಡಿರಿ, ಹುಳಿ ಚೆನ್ನಾಗಿ ಮತ್ತು ಉಪ್ಪು. ಈಗ ನೀವು ನೋಡ್ಬೋದು ಮೀನಿಗೆ ಇನ್ನೊಂದು ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡ್ರಿ. ನಾವು ಮಸಾಲೆಗೂ ಹಾಕಿದ್ದೀವಿ. ಸ್ವಲ್ಪ ಇದಕ್ಕೆ ಇನ್ನೊಂಚೂರು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಯಾಕಂದರೆ ಇದು ಉಪ್ಪು, ಅರಿಶಿನ, ಹುಳಿ ಸ್ವಲ್ಪ ನಮಗೆ ಮೀನಿಗೆ ಚೆನ್ನಾಗಿ ಇರಬೇಕು, ಅಂದರೆ ನಮಗೆ ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ನಾವು ಮೊದಲು ಹು ಈಗ ಲಿಂಬೆ ಹಣ್ಣಿಲಿಂದ ನಾವು ಚೆನ್ನಾಗಿ ಇದು ಹುಳಿ ಒಳಗೆ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಂಡ್ಬಿಟ್ಟು ಫುಲ್ಲು ಮೀನು ಕಡೆಯವರೆ ತನಕ ನಾವು ಇದನ್ನು ಮ್ಯಾರಿನೇಟ್ ಮಾಡಬೇಕು. ಚೆನ್ನಾಗಿದು ಮ್ಯಾರಿನೇಟ್ ಆದಮೇಲೆ ನೋಡಿರಿ, ಈಗ ನೋಡ್ಬೋದು ನಮ್ಮದು ಮ್ಯಾರಿನೇಟು ನಾವು ಒಳಗಡೆಯೂ ಸಹ ಇದು ನೋಡ್ಬೋದು ರೀ ನೀವು. ಅಂದರೆ ನಮಗೆ ಈಗ ಉಪ್ಪು ಮತ್ತು ಹುಳಿ ಮತ್ತು ಅರಿಶಿನ ಎಲ್ಲವನ್ನು ನಾವು ಸೇರಿಸಿ ಮ್ಯಾರಿನೇಟ್ ಮಾಡಿದಾಗ ಚೆನ್ನಾಗಿರುತ್ತೆ. ನಾವು ಇದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಇದು ಮಸಾಲನ್ನು ನಾನು ಇದ್ರ ಜೊತೆಗೆ ಚೆನ್ನಾಗಿ ಮ್ಯಾರಿನೇಟ್ ಮಾಡೋಣ. ಇದು ಸ್ವಲ್ಪ ಹಿಡ್ಕೋಬೇಕು ಉಪ್ಪು ಖಾರ ಮತ್ತು ಈ ಕಡೆಯಿಂದ ತಿರುಗಿಸಿ, ಯಾಕಂದರೆ ಇದೇ ನಮಗೆ ಒಳ್ಳೆ ಟೇಸ್ಟ್ ಕೊಡೋದು. ಸ್ವಲ್ಪ ಇದ್ರೊಳಗೆ ನೋಡಿರಿ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಲಿ, ಅಂದರೆ ನಮಗೆ ಬೆಳ್ಳುಳ್ಳಿ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಮತ್ತಿದು ಯಾಕಂತಂದರೆ ಇದು ಸ್ವಲ್ಪ ದಪ್ಪ ಇರುತ್ತಲ್ಲ ಇದು ಸ್ಕಿನ್ನು, ಇದು ಸ್ವಲ್ಪ ಆಯಿಲು ಜಾಸ್ತಿ ಇರುತ್ತೆ ಮೀನದೊಳಗೆ, ಫ್ಲ್ಯಾಟ್ ಮೀನಲ್ಲಿ. ನಾವು ಒಳಗಡೆನೂ ಸಹ ಚೆನ್ನಾಗಿ ಲೈಟಾಗಿ, ತುಂಬಾ ಬ್ಯಾಡ್ರಿ, ಲೈಟಾಗಿಯೇ ನಾವು ಇದನ್ನು ಖಾರವನ್ನು ಒಳಗಡೆನೂ ಚೆನ್ನಾಗಿ ಹೊರಗಡೆ ಒಳಗಡೆ ಇದು ಮೇನ್ ಅಂತಂದರೆ ಇದು ಮ್ಯಾರಿಗ್ನೇಟ್ ಮಾಡಬೇಕು. ನೋಡ್ಬೋದು ನೀವು. ನಾವು ಮ್ಯಾರಿಗ್ನೇಟ್ ಮಾಡಿದ್ದೇವೆ ನೋಡಿರಿ. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾವೊಂದು ಹದಿನೈದು ನಿಮಿಷ ಬಿಡ್ತಾ ಇದ್ದೇನೆ. ಆಮೇಲೆ ನಾನು ಫ್ರೈ ಮಾಡ್ಕೋತೇನೆ. ಈಗ ನೀವು ನೋಡ್ಬೋದು ನಾನೊಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ನೀವಿಲ್ಲಿ ನೋಡ್ಬೋದು ನಾನು ಬಾಣಲೆ ಬಿಸಿ ಇಟ್ಕೊಂಡಿದ್ದೇನೆ ರೀ. ಈ ಬಾಣಲೆಗೆ ಇವಾಗ ನಾನು ಕೊಬ್ಬರೆಣ್ಣೆಯನ್ನು ಹಾಕ್ತಾಯಿದ್ದೇನೆ. ಇದು ಕೊಬ್ಬರೆಣ್ಣೆದಾಗ ಮಾಡಿದ್ರೆ ಟೇಸ್ಟ್ ಆಗುತ್ತೆ ರೀ, ಹಾಗಾಗಿ ನಾನು ಕೊಬ್ಬರೆಣ್ಣೆ ಒಳಗೆ ಮಾಡ್ತಾಯಿದ್ದೇನೆ. ಈಗ ನಾನು ಇದಕ್ಕೆ ಮೆಂತೆಕಾಳು ಒಂದು ಹದಿನೈದರಿಂದ ಇಪ್ಪತ್ತು ಮೆಂತ್ಯಕಾಳನ್ನು ಹಾಕಿದ್ದೇನೆ. ನೋಡ್ಬೋದು ನಮ್ಮದು ಮೆಂತ್ಯಕಾಳು ಕಲರ್ ಚೇಂಜ್ ಆಗಿದೆ ನೋಡಿರಿ. ಇವಾಗ ನಾನು ಇದಕ್ಕೆ ಒಂಚೂರು ಕಾಳು ಮೆಣಸನ್ನು ಹಾಕ್ತಾಯಿದ್ದೇನೆ. ಖಾರಕ್ಕೆ ನೋಡಿ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಇವಾಗ ಒಂದು ಎರಡು ಸ್ಪೂನಷ್ಟು ಅಂದರೆ ಇದು ಹಾಕ್ತಾಯಿದ್ದೀನಿ. ಧನಿಯಾ ಕಾಳನ್ನು ಹಾಕಿದ್ದೀನಿ ರೀ. ಒಂದು ಸ್ವಲ್ಪನೇ ಇದಕ್ಕೆ ಜೀರಿಗೆ, ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದಾಗೆ ಇಲ್ಲಿ ಒಂದು ಕಾಲು ಚಮಚದಷ್ಟು ಸೊಂಪು, ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಒಂದು ಸ್ವಲ್ಪ ಇದು ಸಾಂಬಾರು ಈರುಳ್ಳಿ ಹಾಕಿದ್ದೀನಿ ರೀ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ನಮಗೆ. ಇದೊಂಚೂರು ನಾವು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಫ್ರೈ ಮಾಡ್ಕೊಂಡ್ರೆ ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಮತ್ತು ಒಂದು ಸ್ವಲ್ಪ ಬೇಡಿಗೆ ಮೆಣಸಿನ್ಕಾಯಿ, ಒಂದು ಐದು ಬೇಡಿಗೆ ಮೆಣಸಿನ್ಕಾಯಿ. ನಾವು ಮೀನಿಗೆ ಖಾರ ಹಚ್ಚಿದ್ದೇವೆ, ಆದ್ರೂ ಇಲ್ಲಿ ಒಂದು ಸ್ವಲ್ಪ ನಾನು ಹಾಕ್ಕೊಂಡಿದ್ದೇನೆ. ಈಗ ನೋಡ್ಬೋದು ನಮ್ಮದು ಇದು ನೋಡಿರಿ, ಸ್ವಲ್ಪ ನಮ್ಗೆ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಬೇಕು. ನಮ್ಮದು ಮಸಾಲ ಒಂಚೂರು ಘಮ ಚೆನ್ನಾಗಿ ಬರಬೇಕು ಅಂದಾಗಲೇ ಅದು ನಮಗೆ ಒಳ್ಳೆ ಟೇಸ್ಟ್ ಬರುತ್ತದೆ. ಹಾಗಾಗಿ ಇದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು ಸಣ್ಣಕ್ಕೆ ಒಂದು ಟೊಮೆಟೊವನ್ನು ಹೆಚ್ಚು ಹಾಕಿದ್ದೇನೆ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ರೀ. ಹಾಗಾಗಿ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ಳೋಣ. ಇದು ಫಿಶ್ ಫ್ರೈಗೆ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ ರೀ. ಒಂದು ಸತಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ನೀವು ಯಾವತ್ತೂ ಇಂಥದ್ದೊಂದು ಟೇಸ್ಟು ತಿನ್ನಲಿಕ್ಕಿಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಇದರದ್ದು ಮಸಾಲದು. ಈಗ ನಾವು ಇದಕ್ಕೆ ಈಗ ನಮ್ಮದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ತಾಯಿದ್ದೇನೆ. ಇದು ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ನಾನು ಫ್ಲೇವರಿಗೆ ಅಂತೇಳಿ ಹಾಕಿರೋದು. ನೋಡ್ಬೋದು ನೀವು. ನಮ್ಮದು ಈರುಳ್ಳಿ ಎಲ್ಲ ಮತ್ತು ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೀವು ಕೊಕೊನಟ್ ಆಯಿಲಲ್ಲಿ ಇದು ಸಾಂಬಾರು ಈರುಳ್ಳಿ ನೋಡಿರಿ, ಇದೇ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಮ್ಮದು ಇದು ರೆಡಿ ಆಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇದನ್ನು ಆರಿಸ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಇವಾಗ ನೋಡ್ಬೋದು ನಮ್ಮದು ಮಸಾಲ ಇದು ಸ್ವಲ್ಪನೇ ತಣ್ಣಗಾಗಿದೆ ರೀ. ನಾನು ಇದಕ್ಕೇ ಇನ್ನು ಒಂದು ಪೇ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಇದು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗಾಗಿ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೀವು ನೋಡ್ಬೋದು ನಾನು ಎಲ್ಲವನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಉಪ್ಪನ್ನು ಹಾಕ್ತಾಯಿದ್ದೇನೆ, ಅಂದರೆ ನಾವು ಮಸಾಲೆ ರುಬ್ಬಬೇಕಾದ್ರೆ ಉಪ್ಪನ್ನು ಹಾಕ್ತೀನಿ ನೋಡಿರಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುಣಸೆ ರಸವನ್ನು ಹಾಕ್ಕೊಂಡಿದ್ದೇನೆ. ಈಗ ನಾನು ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡೋಣ್ರಿ, ನಮ್ಮದು ಮಿಕ್ಸಿದು ನಮ್ಮದು ಪೇಸ್ಟು ರೆಡಿ ಆಗಿದೆ. ಇದು ನಮಗೆ ಇದೇ ಥರನೇ ಒಂದು ಪೇಸ್ಟು. ಇದು ತುಂಬ ಇದು ಒಂದು ಮಸಾಲೆ ಇದೆ ನೋಡಿರಿ, ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ, ತುಂಬ ತುಂಬ ಟೇಸ್ಟಾಗಿರುತ್ತೆ. ಈಗ ನೀವು ನೋಡ್ಬೋದು ನಾನಿಲ್ಲಿ ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೇನೆ ರೀ. ಈ ಬಾಣಲೆ ಬಿಸಿ ಆಗಿದೆ. ಒಂಚೂರು ನಾನು ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೇನೆ. ನಾವು ಫಿಶ್ಶು ಮ್ಯಾರಿನೇಟ್ ಮಾಡಿದ್ದೇವೆ ನೋಡಿರಿ, ಇದರೊಳಗೆ ಇಟ್ಟು ಈ ಥರ ನಾವು ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈಗ ನೋಡೋಣ್ರಿ, ನಮ್ಮದು ಫಿಶ್ಶು ಒಂದು ಟ್ವೆಂಟಿ ಮಿನಿಟ್ಸು ನಾನು ಬಿಟ್ಟಿದ್ದೆ ಮ್ಯಾರಿನೇಟ್ ಮಾಡಿ. ಈಗ ನಾವು ಎಣ್ಣೆ ಬಿಸಿ ಮಾಡಿದಾಗ ನೋಡಿರಿ, ಎಣ್ಣೆ ಬಿಸಿ ಆದಾಗ ಅಲ್ಲಿ ಒಂದು ಸ್ವಲ್ಪ ಇದು ನಾವು ಬಿಸಿ ಮಾಡ್ಕೊಳ್ಳೋಣ. ಒಂದು ಒಂದು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ ಆಯಿಲ್ ಒಳಗೆ. ಈಗ ನಾನು ಇದನ್ನು ಫಿಶನ್ನು ಎತ್ಬಿಟ್ಟು ಈ ಥರ ಇಲ್ಲಿ ಕಾಯ್ದಿರೋ ಎಣ್ಣೆಯೊಳಗೆ ನೋಡಿರಿ ಈ ಥರನೇ ಬಿಡ್ತಾಯಿದ್ದೀನಿ. ಈಗ ನೋಡ್ಬೋದು ನಮ್ಮದು ಫಿಶ್ಶು ಮಧ್ಯಕ್ಕೆ ಒಂಚೂರು ದಪ್ಪ ಇರುತ್ತೆ ನೋಡಿರಿ, ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇದನ್ನು ತಿರುಗಿಸಿ ಮತ್ತೆ ಈ ಕಡೆ ಒಂದು ಸ್ವಲ್ಪ ಮಾಡ್ಕೋತೀನಿ. ನೀವು ನೋಡ್ಬೋದು ನಾನು ಇದನ್ನು ತಿರುಗಿಸಿದ್ದೇನೆ. ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ಈಗ ನೋಡಿರಿ ನಮ್ಮದಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ನೋಡ್ಬೋದು ರೀ, ನಾನಿಲ್ಲಿ ಇದು ಖಾರವನ್ನು ನಾನು ಇದು ಮಾಡ್ಕೊಂಡಿದ್ದು ನೋಡಿರಿ. ಇಲ್ಲಿ ಮತ್ತೆ ನಾವು ಮೀನು ಮೇಲೆ ಈ ಥರ ಚೆನ್ನಾಗಿ ನಮಗೆ ಮೀನಿಗೆ ಮತ್ತು ನಾವು ಮ್ಯಾರಿನೇಟ್ ಮಾಡಿಕೊಂಡು ಈ ಥರನೇ ಮತ್ತೆ ಓಪನ್ ಮಾಡಿಬಿಟ್ಟು ಈ ಥರ ಒಳಗಡೆ ಮತ್ತು ಹೊರಗಡೆ ಸ್ವಲ್ಪ ಬಿಸಿ ಇರುತ್ತೆ, ಆ ಟೈಮ್ನಲ್ಲಿ ಸ್ವಲ್ಪ ನೋಡಿಬಿಟ್ಟು ಇದನ್ನು ಸ್ಟಫಿಂಗನ್ನು ಒಳಗಡೆ ಹಾಕ್ರಿ. ಮತ್ತು ನಾವು ಈ ಕಡೆಯೂ ಮ್ಯಾರಿನೇಟ್ ಮಾಡಿಬಿಟ್ಟು ಈ ಥರ ಸಾಕು. ಈಗ ನೀವು ನೋಡ್ಬೋದು ನಂದು ಮ್ಯಾರಿನೇಟ್ ಮಾಡೋದಾಗಿದೆ ರೀ. ನಾನು ಇದನ್ನು ಇವಾಗ ಬಾಳೆ ಎಲೆಯಲ್ಲಿ ಇಟ್ಟು ಫ್ರೈ ಮಾಡ್ತೇನೆ. ಬಾಳೆಹಣ್ಣಿಂದು ಬಾಳೆ ಎಲೆ ತೊಗೊಂಡಿದ್ದೇವೆ. ಈ ಎಲೆನ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ.
ನೋಡ್ಬೋದು ನೀವು ಎಲೆನ ಒಂದು ಕಡೆಗೆ ಅಂದರೆ ಸ್ವಲ್ಪನೇ ನೋಡ್ರಿ, ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪನೇ ಬಿಸಿ ಆದರೆ ಸಾಕು. ಇವಾಗ ನಮ್ಮದು ಎಲೆ ಬಿಸಿ ಮಾಡ್ಕೊಂಡಾಗಿದೆ. ನಾವೀಗ ಮೀನು ಹಾಕ್ತೀವಿ ನೋಡ್ರಿ. ಈ ಜಾಗದಲ್ಲಿ ಸ್ವಲ್ಪ ಇದು ಆಯಿಲು ಹಾಕ್ಕೊಂಡು ನಾವು ಇದು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಈ ಥರ ಈಗ ಆಯಿಲ್ ಹಾಕಿದೆ ನೋಡ್ರಿ. ಈಗ ನಾವು ಮ್ಯಾರಿನೇಟ್ ಮಾಡಿದ್ದೇವೆ ನೋಡ್ರಿ. ಇದು ಮೀನು ಈ ಥರ ಇಟ್ಕೊಳ್ಳೋಣ. ಇದು ಏನು ಸ್ಟಫಿಂಗ್ ಏನು ಹತ್ತಿರ್ತದೆ ನೋಡ್ರಿ, ಅದನ್ನೆಲ್ಲ ನಾವು ಈ ಥರನೇ ಚೆನ್ನಾಗಿ ಇದಕ್ಕೆ ಹಾಕೊಂಡ್ಬಿಟ್ಟು ಈಗ ನೋಡ್ರಿ ನಮ್ಮದು ಇದು ಈ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರ ಈ ಥರನೇ ಇಲ್ಲಿ ಮುಂದ್ಗಡೆನೂ ಸಹ ಈ ಕಡೆ ಇದನ್ನು ನೋಡ್ರಿ ಈ ಥರ ಫೋಲ್ಡ್ ಮಾಡಿ ಇದನ್ನು ಚೆನ್ನಾಗಿ ಇದ್ರದ್ದೇ ನಾನು ಈ ಥರ ಹಿಂದ್ಗಡೆ ಬರುತ್ತೆ ನೋಡ್ರಿ, ಇದನ್ನೇ ತೆಗೆದಿದ್ದೇನೆ. ಇದರೊಳಗೆ ಚೆನ್ನಾಗಿ ಇದನ್ನು ಕಟ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ನೀವು ನೋಡ್ಬೋದು ನಾನು ಈ ಥರ ಇದರೊಳಗೆ ಕಟ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ನೋಡ್ಬೋದು ಬಾಣಲೆಯನ್ನು ಬಿಸಿಗೆ ಇಟ್ಕೊಂಡಿದ್ದೇನೆ ರೀ. ಈ ಬಾಣಲೆಗೆ ಒಂಚೂರು ಆಯಿಲ್ ಹಾಕೊಳ್ಳೋಣ. ಈಗ ನಾವು ಇಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೇವೆ. ಈಗ ನಾವು ಇದನ್ನು ಕಟ್ಟಿಟ್ಟಿವಿ ನೋಡ್ರಿ. ಸ್ವಲ್ಪ ಬಿಸಿ ಆದಾಗಲೇ ನಾವು ಇದನ್ನು ಈ ಥರ ಇಡೋಣ. ನೋಡ್ಬೋದು ನೀವು, ನೋಡ್ಬೋದು ಇಲ್ಲಿಟ್ಟು ನಾವು ಈ ಥರ ತಟ್ಟೆಯನ್ನು ಮುಚ್ಚಿಡೋಣ್ರಿ. ಇದರ ಕಡೆಗೆ ಒಂದು ಹತ್ತು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಈಗ ನೋಡ್ರಿ ನಮ್ಮದು ಈ ಕಡೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಮತ್ತೆ ಇವಾಗ ನಾನು ಈ ಥರನೇ ತಿರುಗಿಸ್ಕೊತಾ ಇದ್ದೀನಿ. ಈಗ ನೋಡ್ಬೋದು ನಾನು ಈ ಥರ ನೋಡ್ರಿ ನಮ್ಮದು ಈ ಥರ ಎಲೆ ಇದಾಗಿದೆ. ಈ ಕಡೆ ಒಂದು ಹತ್ತು ನಿಮಿಷಗಳ ಕಾಲ ನಾನು ಬೇಯಿಸ್ಕೊತಾ ಇದ್ದೇನೆ. ಈಗ ನಾವು ನೋಡೋಣ ರೀ, ನಮ್ಮದು ಬೆಂದಿದೆ ಅಂತ ಬೆಂದಿದೆ ನೋಡ್ಬೋದು ನೀವು, ಕೆಳಗಡೆನೂ ಕಪ್ಪಾಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನಮ್ಮದು ಚೆನ್ನಾಗಿ ಬೆಂದಿದೆ. ಇದೊಂದು ಹೀಗೆ ಒಂದು ಐದು ನಿಮಿಷಗಳ ಕಾಲ ಬಿಡ್ತೇನೆ. ಹಾಂ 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 ನೀವು ನೋಡ್ಬೋದು ಇಲ್ಲಿ ನಮ್ಮದು ಈ ಥರ ತುಂಬ ಫ್ರೈ ಆಗಿದೆ ರೀ, ಬಿಸಿ ಇದೆ. ಓಪನ್ ಮಾಡ್ತೀನಿ ನೋಡಿರಿ. ನೋಡಿರಿ ನಮ್ಮದು ಈ ಥರ ನೀವು ನೋಡ್ಬೋದು ನಮ್ಮದು ನೋಡ್ರಿ, ಈ ಥರ ನಾವು ಫ್ರೈ ಮಾಡ್ಕೊಂಡಿದ್ದು, ನಮ್ಮದು ಬಾಳೆ ಎಲೆದಾಗೆ ನಾವು ಫ್ರೈ ಮಾಡ್ಕೊಂಡಿದ್ದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ನೋಡಿದ್ರೆ ನಮ್ಮದು ಫಿಶ್ ಫ್ರೈ ಬಾಳೆ ಎಲೆದಾಗೆ ಈ ಥರ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ವಿಡಿಯೋವನ್ನು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ.